ಪಕ್ಷಗಳ ಶಾಸಕ ಮಿತ್ರರು ಅಶೋಕ್ ಅವರು ಇವತ್ತು ಅಧಿಕೃತ ವಿರೋಧ ಪಕ್ಷದ ನಾಯಕರೇನಿದ್ದಾರೆ ಅವರ ನೇತೃತ್ವದಲ್ಲೇ ಇವತ್ತು ಎರಡು ಪಕ್ಷಗಳಿಂದ ಎಂಬತ್ತೈದು ಶಾಸಕರೇನಿದ್ದಾರೆ ಒಟ್ಟಾಗಿ ಈ ಒಂದು ಸದನದಲ್ಲಿ ಈ ಸರ್ಕಾರದ ಹಲವಾರು ನಡವಳಿಕೆಗಳೇನಿದೆ ಅದು ರಾಜ್ಯ ಸರ್ಕಾರದಿಂದ ಆಗಿರ್ತಕ್ಕಂಥ ಹಲವಾರು ಕಾನೂನು ಬಹಿರ ಚಟುವಟಿಕೆ ಮುಖ್ಯಮಂತ್ರಿಯಿಂದಲೇ ಆಗಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳ ಅವರ ಒಂದು ತೀರ್ಮಾನಗಳಿಂದಲೇ ಆಗಿರ್ತಕ್ಕಂಥದ್ದು ಏನು ಅರವತ್ತೆರಡು ಕೋಟಿ ಕೇಳಿದ್ದಾರಲ್ಲ ಲ್ಯಾಂಡು ಯಾವ ಒಂದು ಆಧಾರದ ಮೇಲೆ ಅರವತ್ತೆರಡು ಕೋಟಿ ದುಡ್ಡು ಕೇಳಿದ್ರು ಎಷ್ಟು ಜನ ಭೂಮಿ ಭೂಸ್ವಾಧೀನ ಆದಂಥವರಿಗೆ ಇವರು ಯಾವ ರೀತಿಯಲ್ಲಿ ಆರ್ಥಿಕವಾಗಿ ಭೂಸ್ವಾಧೀನ ಆದಂಥವ್ರಿಗೆ ದುಡ್ಡು ಕೊಡ್ತಾರೆ ಸರ್ಕಾರದಲ್ಲಿ ಬಹುಶಃ ರೀಡೋ ಮಾಡಿದ್ರಲ್ಲ ಅರ್ಕಾವತಿದು ಅಲ್ಲಿ ಒಂದು ಮುನ್ನೂರು ನಾನ್ನೂರು ಕೋಟಿ ನಡೆದಿತ್ತಲ್ಲ ವ್ಯವಹಾರ ಆ ಲೆಕ್ಕಾಚಾರದಲ್ಲಿ ಅರವತ್ತೆರಡು ಕೋಟಿ ಕೇಳಿರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಇಲ್ಲಿ ಅದು ಒಂದು ಭಾಗ ಒಂದು ಕಡೆ ಮೂಢ ಹಗರಣ ಇರ್ಬೋದು ಮತ್ತೊಂದು ಕಡೆ ಅಶೋಕ್ ಅವರು ಹೇಳಿದಂಥ ರೀತಿಯಲ್ಲಿ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇವತ್ತು ಬಡವರಿಗೆ ಅದರಲ್ಲೂ ವಿಶೇಷವಾಗಿ ದಲಿತ ಕುಟುಂಬಗಳಿಗೆ ಕೊಡ್ತಕ್ಕಂಥ ನೆರವುಗಳನ್ನು ಇವತ್ತು ಕೊಡ್ತಕ್ಕಂಥ ದುಡ್ಡನ್ನು ಇವತ್ತು ಲೂಟಿ ಮಾಡಿರ್ತಕ್ಕಂಥದ್ದನ್ನು ಸ್ವೇಚ್ಛಾಚಾರವಾಗಿ ನಮಗೇನೂ ಗೊತ್ತೇ ಇಲ್ಲ ನಾವೇನು ಇದರಲ್ಲಿ ಪಾಲ್ತಾರೇ ಅಲ್ಲ ಅಂತಕ್ಕಂಥ ರೀತಿಯಲ್ಲಿ ಈ ಸರ್ಕಾರದ ನಡವಳಿಕೆ ಏನಿದೆ ಹಲವಾರು ವಿಷಯಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ ಬರಗಾಲ ಇರ್ಬೋದು ಇತ್ತೀಚೆಗೆ ಮಳೆಯ ಒಂದು ಅನಾಹುತಗಳಿಂದ ಆಗಿರ್ತಕ್ಕಂಥದ್ದು ಹಲವಾರು ಸಮಸ್ಯೆಗಳಿರ್ಬೋದು ಡೆಂಗ್ಯೂ ಡೆಂಗ್ಯೂದು ಹಿನ್ನೆಲೆಯಲ್ಲಿ ಸುಮಾರು ಏಳು ಸಾವಿರಕ್ಕೂ ಹೆಚ್ಚಿನ ಕುಟುಂಬಗಳಲ್ಲಿ ಆರೋಗ್ಯದ ಸಮಸ್ಯೆಯನ್ನು ಎದುರಿಸಿ ಹತ್ತೆರಡು ಜನ ಈಗಾಗಲೇ ಮರಣ ಇರ್ಬೋದು ರೈತರು ಸಾವಿರಕ್ಕೂ ಹೆಚ್ಚಿನ ರೈತರು ಈ ಸರ್ಕಾರ ಬಂದ ನಂತರ ಆತ್ಮಹತ್ಯೆಗೆ ಒಳಗಾಗಿರ್ತಕ್ಕಂಥದ್ದು ಇರ್ಬೋದು ಕಾನೂನಿನ ಸಮಸ್ಯೆಗಳಿರ್ಬೋದು ತ್ರೀ ಸೆವೆಂಟಿ ಒನ್ ಜೇನಲ್ಲಿ ಆಗಿರ್ತಕ್ಕಂಥ ಒಂದು ವಿಷಯದಲ್ಲಿ ಇವತ್ತು ಅನಾಹುತದ ಬಗ್ಗೆ ಎಚ್ ಕೆ ಪಾಟೀಲ್ರೇ ಪತ್ರ ಬರೆದಿದ್ದಾರೆ ಅವರೇ ಕಾನೂನು ಸಚಿವರು ಅವರೇ ಒಂದು ಪತ್ರ ಬರ್ಕೊಂಡಿದ್ದಾರೆ ಸರ್ಕಾರಕ್ಕೆ ಹಾಲಿನ ದರವನ್ನು ಏರಿಕೆ ಮಾಡ್ತಕ್ಕಂಥದ್ದು ಒಂದು ಕಡೆ ಮಾಡ್ತಾರೆ ಇನ್ನೊಂದು ಕಡೆ ರೈತರು ಕೊಡ್ತಕ್ಕಂಥದನ್ನು ಕಡಿಮೆ ಮಾಡ್ತಾರೆ ಅದ್ರ ಜೊತೆಗೆ ಧನ ಕಳೆದ ಆರೇಳು ತಿಂಗಳಿಂದ ಸುಮಾರು ಏಳ್ನೂರು ಕೋಟಿ ಹಣ ಬಿಡುಗಡೆ ಆಗಲಿಲ್ಲ ಹೀಗೆ ಹಲವಾರು ಈ ಸರ್ಕಾರದ ನಡವಳಿಕೆ ಇದೆಲ್ಲವನ್ನು ಚರ್ಚೆ ಮಾಡಬೇಕು ಅಂತಕ್ಕಂಥ ತೊಂಬತ್ನಾಲ್ಕು ಜನ ಶಾಸಕರುಗಳನ್ನು ಇವತ್ತು ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ ಮಾಡಿರೋದೊಂದು ಭಾಗ ಅದ್ರ ಜೊತೆಗೆ ಗ್ಯಾರಂಟಿ ಸ್ಕೀಮ್ಗಳನ್ನು ನೋಡ್ಕೊಳ್ಳೋಕ್ಕೆ ಉಸ್ತುವಾರಿ ಒಬ್ಬ ರಾಜ್ಯ ಮಟ್ಟದ ಅಧ್ಯಕ್ಷ ಅಧ್ಯಕ್ಷ ಮತ್ತು ಜಿಲ್ಲಾ ಮಟ್ಟ ತಾಲೂಕು ಮಟ್ಟದಲ್ಲಿ ಇವತ್ತು ಅದಕ್ಕೆ ಎಷ್ಟು ಕೋಟಿ ಹಣ ಖರ್ಚು ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದಲ್ಲಿ ಇವತ್ತು ಗ್ಯಾರಂಟಿಯ ಒಂದು ಹೆಸರಿನಲ್ಲಿ ಅಭಿವೃದ್ಧಿಯನ್ನೇ ಸಂಪೂರ್ಣ ಕುಂಠಿತ ಕುಂಠಿತಗೊಳಿಸಿ ನಾನು ಹೇಳೋದಲ್ಲ ನಿಮ್ಮ ಆರ್ಥಿಕ ತಜ್ಞರು ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಡ್ತಕ್ಕಂಥ ರಾಯರೆಡ್ಡಿಯವರು ಮೊನ್ನೆ ಏನು ಹೇಳಿಕೆ ಕೊಟ್ಟಿದ್ದಾರೆ ಅವ್ರು ಕೊ ಕೊಟ್ಟಿರ್ತಕ್ಕಂಥ ಹೇಳಿಕೆ ಗ್ಯಾರಂಟಿ ಸ್ಕೀಮ್ನಿಂದ ತೊಂದರೆ ಆಗಿರತಕ್ಕಂಥದ್ದು ಸತ್ಯ ನಾನು ಆರ್ಥಿಕ ತಜ್ಞ ಮುಖ್ಯಮಂತ್ರಿಗಳ ಸಲಹೆಗಾರನಾಗಿರೋದ್ರಿಂದ ನನ್ನ ಒಂದು ಕ್ಷೇತ್ರಕ್ಕೆ ಮಾತ್ರ ಹಣ ತಗೊಂಡು ಹೋಗ್ಲಿಕ್ಕೆ ನನಗೆ ಸಾಧ್ಯ ಆಗಿದೆ ಅಂತೇಳಿ ಅವರು ಹೇಳಿದ್ದಾರೆ ನಾವು ಹೇಳ್ತಾ ಇರೋದಲ್ಲ ಹೀಗೆ ಹಲವಾರು ವಿಷಯಗಳಿದೆ ಇವತ್ತು ಅಶೋಕ್ ಅವರ ನೇತೃತ್ವದಲ್ಲಿ ಎಲ್ಲ ರೀತಿಯಲ್ಲಿ ನಮ್ಮ ಎರಡೂ ಪಕ್ಷಗಳ ಶಾಸಕರುಗಳು ಜಿ ಟಿ ದೇವೇಗೌಡರಿದ್ದಾರೆ ಇಲ್ಲಿ ಸುರೇಶ್ ಬಾಬು ಇದ್ದಾರೆ ಕೃಷ್ಣಪ್ಪ ಇದ್ದಾರೆ ನಮ್ಮಲ್ಲೂ ಇವತ್ತು ಅವರಿಂದಲೂ ಎಲ್ಲ ನಾಯಕರು ಅವರು ಇದ್ದಾರೆ ಇಲ್ಲಿ ಎಲ್ಲ ನಾಯಕರುಗಳು ಚರ್ಚೆ ಮಾಡಿದ್ದೇವೆ ಪ್ರಹ್ಲಾದ್ ಅವರು ಬಂದು ಇವತ್ತು ಅವರು ಕೆಲವು ಸಲಹೆ ಕೊಟ್ಟಿದ್ದಾರೆ ಎರಡೂ ಸದನದಲ್ಲಿ ಭಾರಿ ಪರಿಣಾಮಕಾರಿಯಾಗಿ ರಾಜ್ಯಕ್ಕೆ ಆಗ್ತಾ ಇರತಕ್ಕಂಥ ಅನಾಹುತಗಳು ರಾಜ್ಯ ಇವತ್ತು ಕನಿಷ್ಠ ಹತ್ತು ವರ್ಷಗಳ ಅಭಿವೃದ್ಧಿಯಿಂದ ಹಿಂದೆ ಸರಿಯತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ ಅದು ಎಲ್ಲದರ ಬಗ್ಗೆ ಒಂದು ವ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ನಿರ್ಧಾರ ಆಗಿದೆ ಸರ್ ಎಲ್ಲ ನಾಳೆ ಫ್ರೀಯಾಗಿ ಮಾತಾಡ್ತೀನಿ ಸರ್